ಏಕೆ ಮಾವ ಅಳಿಯನಲ್ಲವೇ? ಮಲೆದು ನಿಲ್ಲುವೆ ಮಲೆದು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ? ಮಲೆದು ನಿಲ್ಲುವೆ ಮಲೆದು ನಿಲ್ಲುವೆ ಏಕೆ ಮಾವ ಏಕೆ ಮಾವ ಅಳಿಯನಲ್ಲವೇ? ಮಾವ ಅಳಿಯನಲ್ಲವೇ? ಮಲೆದು ನಿಲ್ಲುವೆ ಮಲೆದು ನಿಲ್ಲುವೆ ಮಲೆದು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ? ಮಾವ ಅಳಿಯನಲ್ಲವೇ? ಒಲಿದು ಕರೆಸಿ ಕೊಲುವೆಯೇನೋ ತಿಳಿಯಬೇಡವೇ? ಒಲಿದು ಕರೆಸಿ ಒಲಿದು ಕರೆಸಿ ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಅಳಿಯನಲ್ಲವೇ? ತಿಳಿಯಬೇಡವೇ? ಮನೆದು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಮನೆದು ನಿಲ್ಲುವೆ ಏಕೆ ಮಾವ ಅಳಿಯನಲ್ಲವೇ? ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಒಲಿದು ಕರೆಸಿ ಒಲಿದು ಕರೆಸಿ ಕೊಲುವೆ ಏನು ತಿಳಿಯಬೇಡವೇ? ಅಳಿಯನಲ್ಲವೇ? ತಿಳಿಯಬೇಡವೇ? ಒಲಿದು ಕರೆಸಿಕೊಳ್ಳುವೆ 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 ಏನು ತಿಳಿಯಬೇಡವೇ? ಮಾವ ಅಳಿಯನಲ್ಲವೇ? ನಿನಗೆ ತಿಳಿಯಬೇಡವೇ?
ಮಲಿದು ನಿಲುವೆ ಏಕೆ ಮಾವ ಅಳಿಯನಲ್ಲವೇ, ಒಲಿದು ಕರೆಸಿ ಕೊಡುವೆ ಏನು ತಿಳಿಯಬೇಡವೇ, ಒಲಿದು ಕರೆಸಿ ಒಲಿದು ಕರೆಸಿ ಏನು ತಿಳಿಯಬೇಡವೇ ಅಳಿಯನಲ್ಲವೇ, ತಿಳಿಯಬೇಡವೇ ಅಳಿಯನಲ್ಲವೇ, ತಿಳಿಯಬೇಡವೇ ಮಾವ ಅಳಿಯನಲ್ಲವೇ. ಮಲಿದು ನಿಲುವೆ ಏಕೆ ಮಾವ, ಮಲಿದು ನಿಲುವೆ ಏಕೆ ಮಾವ ಅಳಿಯನಲ್ಲವೇ, ಅಳಿಯನಲ್ಲವೇ.
ದೂರ ನಿಂತು ಮಾತಾಡು. ಕೆಲುವಿಕೆಗೆ ಅಂತರವಿರಲಿ.
ನಾವು ಹತ್ತಿರ ಸಂಬಂಧಿಗಳ ಜೊತೆಯಲ್ಲಿ ದೂರ ನಿಂತು ಮಾತಾಡಿದ ಅಭ್ಯಾಸವೇ ಇಲ್ಲ.
ಆ ಆ ಓಹೋ, ಹತ್ತಿರ ಅಂದ್ರೆ ನಿಂತದ್ದಲ್ಲ
ನೀವು ದೂರದವರಲ್ಲ, ನಮಗೆ ಹತ್ತಿರದವರ. ಆದ್ರಿಂದ ಹತ್ತಿರವೇ ಅಂತ ಮಾತಾಡ್ಬೇಕು ಅಂತ ಆಸೆ. ಹಾ, ನೀವು ನಿಂತಲ್ಲೇ ಹೌದು, ಸಂಬಂಧನೇ ಹೌದು.
ಸಂಬಂಧ.
ನಿಮಗೆ ನಾವು ಒಳಿಂದ್ರಲ್ವಾ, ನಮಗೆ ನೀವು ಮಾವನಲ್ವಾ?
ಆ ಹ್ಮ್
ಆ ಸಂಬಂಧ ಯಾವತ್ತು ಮುರಿಯೋದಕ್ಕೆ ಸಾಧ್ಯವಾ?
ಆ
ಇಲ್ಲವೇ ಇಲ್ಲ.
ಆದರೂ ಸಹಿತ ಅದನ್ನು ಮರೆತಿರುವಂತಹ ನೀವು ನಮ್ಮನ್ನ ಕಂಡಂತ ಮರುಗಳಿಗೆಯಲ್ಲಿ ಕಣ್ಣೆಲ್ಲ ಕೆಂಪಾಗಿಸಿಕೊಂಡಿದ್ದೀರಿ, ದೂರ ದೂರ ಅಂತ ಹೇಳ್ತಾ ಇದ್ದೀರಿ. ಯಾಕೆ ಈ ರೀತಿಯ ಸಿಟ್ಟು ಮಾವ? ನೀವೇ ನನ್ನ ನಮ್ಮನ್ನ ಕರೆಸಿಕೊಂಡವರಲ್ವೇ? ಇಲ್ಲ ಹಬ್ಬದಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿಲ್ವೇ? ಅಂತಹ ನೀವು ಈಗ ಈ ರೀತಿ ಸಿಟ್ಟುಕೊಳ್ಳುವುದಕ್ಕೆ ಕಾರಣ?
ಬಗುಳ
ಏ ಕೃಷ್ಣ,
ಮಾವ
ತುಟಿಯಲ್ಲಿ
ಆಡಿಸಿದೆಲ್ಲ ಮಾತು ಅಂತ ಆಗೋದಿಲ್ಲ, ಅದಕ್ಕೆ ಬೊಗಳುವಿಕೆ ಎಂದು ಹೇಳ್ತಾರೆ.
ಮಾತಿಗೆ ಅರ್ಥ ಬೇಕು. ಯಾರ್ದು ನಮ್ದು ಹಾಗಾಯ್ತಾ?
ಬೊಗಳಬೇಡ ಕಷ್ಟ, ನಮ್ಮ ಸಂಬಂಧ ಹತ್ರ ಅಂತ ಹೇಳ್ತಾ ಇದ್ದೀಯ ನೀನು.
ಹಾ ಹೌದು.
ಅದು ಹೌದು ಅಂತ ಆದ್ರೆ ನೀನು ಮಾಡಿದ ಅಪರಾಧ ಒಂದೋ ಎರಡೋ ಹೇಳು.
ಹಾ ಏನ್ ತಪ್ಪಾಡಿದೆ?
ಜಾತಿ ಆಕಳಿದ್ದ ಹಾಗಿದ್ದವರು ಈ ವರ್ಷ ಅವಳ ಮುಖ್ಯವಾಗಿ ಈ ನಮ್ಮದಾದಂತಹ ಮಧುರಾ ಪಟ್ಟಣದ ಮಕ್ಕಳಿಗೆಲ್ಲ ಕ್ಷೀರಭಾಗ್ಯ ಕೊಡಿಸಬೇಕಂತ ಆಲೋಚನೆ ಮಾಡಿದ್ದೆ ನಾನು.
ಹಾ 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 ಹ್ಮ್ ಹಾ ಯಾರ್ ಯಾರ್ದೋ ಬಂಡವಾಳ, ಯಾರ್ದೋ ವ್ಯಾಪಾರ, ಯಾರಾದ್ರೂ ಕೊಡುವರಿದ್ರೆ ನೀವು
ಉಚಿತ ಹಾಲು ಕೊಡು.
ನಿನ್ನ ಅಪ್ಪನ ಬಂಡವಾಳ ಅದು, ನಾನೇ ಅವಳನ್ನು ಸಾಕಿದ್ದು.
ಅಲ್ಲಲ್ಲ. ಹಾ ಹಾ
ಪೂತನಿಯ ಮುಖೇನವಾಗಿ ನಮ್ಮ ಮಧುರಾ ಪಟ್ಟಣದ ಮಕ್ಕಳಿಗೆ ಕ್ಷೀರಭಾಗ್ಯನ ಒದಗಿಸಬೇಕು.
ಓ ಅದು ನಿಮ್ಮಿಂದ ಪ್ರಾರಂಭ ಆದದ್ದಾ?
ಅದು ಎಲ್ಲಿ? ಒಂದು ಕೇಂದ್ರದಲ್ಲಿ ಅಲ್ಲ, ಮನೆ ಮನೆಗೆ ಹೋಗಿ ಕ್ಷೀರಭಾಗ್ಯನ ಕೊಡಬೇಕೆಂಬುದಾಗಿ ಅವಳಿಗೆ ನೇಮಿಸಿದ್ದೆ ನಾನು.
ಹಾ ಓಹೋ ಹಾ
ಅಂತವನು ಕೊಂದದ್ದು ಯಾಕೆ ಹೇಳಿ?
ಓ ಅದಾ
ಜಗದ ಜನರ ಶಿಶುಗಳಿಂಗೆ ಅಗಡು ಜಗದ ಜನರ ಶಿಶುಗಳಿಂಗೆ ಜಗದ ಜನರ ಶಿಶುಗಳಿಂಗೆ ಅಗಡು ಮೊರೆಯಲು. ಜಗದ ಜನರ ಜಗದ ಜನರ ಜಗದ ಜನರ ಶಿಶುಗಳಿಂಗೆ ಅಗಡು ಮೊರೆಯಲು. ವಿಗಡ ವಿಷವ ಇತ್ತಳಾಕೆ, ವಿಗಡ ವಿಷವ ಇತ್ತಳಾಕೆ ಮಗುಚಿ ಕೊಂದೆನು ನಾ ಮಗುಚಿ ಕೊಂದೆನು. ಕೊಂದೆನು.
ಓ ಮಾವಯ್ಯ, ಅದು ಕೊಂದದ್ದು ಎನ್ನುವುದಕ್ಕಿಂತ ಅವಳಿಗೆ ಪಾಪದ ಕೊಡ ತುಂಬಿತ್ತು.
ಕೃಷ್ಣ, ಆ ಆ ಆ ಹ್ಮ್ ಆ ಹೇಗೆ?
ನೀವೇ ಹೇಳಿದ ಹಾಗೆ ನೀವೇ ಕಳಿಸಿಕೊಟ್ಟಂತ ಭೂತಲಿ ಕೊಂದದ್ದಲ್ಲ, ಅವಳ ಪಾಪದ ಕೊಡ ತುಂಬಿದ ಹಾಗೆ ಕೇಳಿ. ಅವಳು ಸ್ತನ್ಯನುಂಡಂತ ಹಾಲುಗಳು ವಿಷದಿಂದ ಕೂಡಿಕೊಂಡಿದ್ದಂತೆ.
ಆ ಆ ಆ ಆ
ನಾನು ಕೇಳಿದ್ದು ಅವಳ ಸ್ತನದ ಹಳವನ್ನು ಹಾಲನ್ನು ಕುಡಿಯುತ್ತ ಮಕ್ಕಳು ಯಾರೂ ಬದುಕಲಿಲ್ಲವಂತೆ.
ಆ ಹ್ಮ್ ನೀ ಬದುಕಿದ್ದೀಯಲ್ಲ ನೀನಾ?
ಜಗದ ಜನರ ಯಾರು ಅದು ಏನು ಅವಳ ಪಾಲಿಗೆ ನಾನು ಇರ್ಬೇಕು ಅಂತಿದ್ದೇನೋ ಗೊತ್ತಿಲ್ಲ.
ಆ ಆ
ಬಹುಶಃ ಇವ ಹಾಲು ಕುಡಿಯುವಾಗ ಅವಳ ಆಯಸ್ಸು ಇರುತ್ತೋ.
ಅಲ್ಲ, ಹಲ್ಲು ಉದುರಿಸ್ತೇನೆ ಮಾತಾಡಿದ್ರೆ.
ಒಂದು ಹಾಗೆ ಇನ್ನೊಂದು ಹೀಗೆ.
ಆ ಆ ಆ ಆ ಹ್ಮ್ ಆ ಹ್ಮ್ ಆ
ಹಾಗಂತ ನನಗೆ ಬಂದು ನನ್ನ ಅಮ್ಮನ ಕೈಯಲ್ಲಿ ನಾನು ಮಲಗಿದಂತ ಸಂದರ್ಭ ನನ್ನ ಅಮ್ಮನ ಕೈಯಲ್ಲಿದ್ದಂತ ಮಗುವನ್ನ ಕಸಿದುಕೊಂಡಂತೆ. ಅಂದ್ರೆ ಮಗುವನ್ನ ಕೊಡಿ, ಇತ್ತ ರಂಗನ ಎತ್ತಿ ಕೊಂಬೆನು ನಾನು ಎನ್ನುವ ಹಾಗೆ.
ಏನು ಮಕ್ಕಳ ಮೇಲೆ ಇರುವಂತಹ ಮಮಕಾರ ಪ್ರೀತಿ ಅವಳಿಗೆ.
ಅಲ್ಲ
ತಾನು ಹೆರದೇ ಇದ್ರು ಯಾರೋ ಹೆತ್ತ ಮಕ್ಕಳನ್ನು ಆ ಅವ್ವೆಯ ಕೈಯಿಂದ ಇವಳು ಎತ್ತಿಕೊಳ್ತಾರಂತ ಎಷ್ಟು ದೊಡ್ಡದು ತ್ಯಾಗ ಅವಳದ್ದು.
ಪೂತನಿ ಪೂತನಿ ಪೂತನಿಗೆ ಮಾತ್ರ ಹಾಗೆ ನಿಮ್ಗೆಲ್ಲ ಹಾಗೆ ಆಸೆ ಉಂಟ ಮಕ್ಕಳನ್ನು ಕಂಡಾಗ ಎತ್ಕೊಳ್ಳುವ ಆಸೆ ಅದಿಲ್ಲ ಅಂತ ಗೊತ್ತುಂಟು ನನಗೆ.
ಆ
ಮಾವ ಹಾಲನ್ನು ಕುಡಿಯಬೇಕು ಕುಡಿಯಬೇಕು ಎನ್ನುವ ಹಾಗೆ ನನ್ನ ಮನಸ್ಸು ಹಾತೊರೆಯುತ್ತಾ ಇತ್ತು.
ಆ ನಿನಗೆ ಯಾರಾದ್ರೂ ಆದಿತ್ತು ಅಮ್ಮನದ್ದೇ ಬೇಕು ಅಂತಲ್ಲ ಕೊಳಕ
ಆವಾಗ ನನಗೆ ಹೊಟ್ಟೆ ತುಂಬಿದ ನನಗೆ ಹೊಟ್ಟೆ ತುಂಬಿದಾಯ್ತು.
ಹಾಗಲ್ಲ, ಉಚಿತ ಕೊಟ್ಟು ನಾವ್ಯಾಕೆ ಬಿಡುದು?
ಮುಚ್ಚ ಬಿಡು, ಪೂತನೆಯನ್ನು ಕಳ್ಕೊಂಡದ್ದು ನನ್ನ ವಿಷಯ ಅಲ್ಲ.
ಹಾಗಾಗಿ ಕುಡಿಯುತ್ತಾ ಇದ್ದ ಹಾಗೆ ಅವಳು ಸತ್ತು ಅದು ಅನ್ಕೊಂಡದ್ದಲ್ಲ.
ಆ ನೀನಿಲ್ಲ ನಾಟಕ ಮಾಡಬೇಡ. ನನಗೆ ಹೇಗೆ ಕೊಂದಿದ್ದೀಯ ಗೊತ್ತುಂಟು, ಅದ್ರ ವಿಚಾರ ಬೇಡ ಈಗ.
ಹಾ,
ಮತ್ತೆ ಕಳಿಸಿದ್ದೇನೆ ಶಕಟಾಸುರ ಎನ್ನುವಂತ ದೈತ್ಯನನ್ನು.
ನಾವು ಆಟ ಆಡುವಾಗ ಒಂದು ಬಂಡಿ ಬಂತು.
ಆ ಆ
ನನಗೆ ಹೊಸ ಬಂಡಿ ಕಂಡಾಗ ಒಂದ್ಸರಿ ಏರ್ಬೇಕು ಅಂತ ಆಸೆ ಆಯ್ತು.
ಆ
ಏರಿ ಕೂತ್ಕೊಂಡ ಆ ಬಂಡಿ ನಿಜ ರೂಪ ತಳೆಯಿತು, ಶಕಟಾಸುರ ಅಂತ ಗೊತ್ತಾಯ್ತು.
ಬಂಡ್ ಬಂಡಿಯ ಮಾಲೀಕ ಯಾರು ಕೇಳಿದೆಯಾ?
ನಾನು ಕೇಳಲಿಲ್ಲ.
ಯಾರದ್ದೋ ಬಂಡಿ ಹೇಳಿ ಕುಳಿತುಕೊಳ್ಳುದ?
ನಮಗೊಂದು ದೂರದ ಪ್ರಯಾಣಕ್ಕೆ ಮುಟ್ಕೊಂಡ್ರೆ ಆಯ್ತು ಅಷ್ಟೇ.
ನೂರು ಕಾಸಿನವನೇ ಭಗಣನ ಕೊಂದದ್ದಾರ?
ಹಾ,
ನಾನೇ ನಾನೇ
ಆ ನಾನು ಒಂದು ಮರ್ಯಾದೆಯಿಂದ ಹೇಳ್ತೀಯಲ್ಲ. ನೋಡು ನೋಡು.
ಸತ್ಯ ಒಪ್ಕೊಳ್ತಾರ?
ಯಾಕೆ ಸತ್ಯ ಹೇಳ್ಬೇಕಾದ್ರೆ ಧೈರ್ಯದಿಂದ ಹೇಳ್ಬೇಕು ಅಂತ ಹೇಳಿದ್ದಾರೆ ಗುರುದೇವರು.
ಆ ಆ
ಹೌದು.
ಆ ಕಾರಣಕ್ಕಾಗಿ ನಮ್ಮಲ್ಲಿ ಹೊರಗಾಗಿ ಬಂದ.
ಆ ಆ ಆ ಆ ಆ ಧೇನುಕ
ನೋಡಿದಾಗ ಹೆದರಿಕೆ ಆಯ್ತು. ಅವನ ಕೊಕ್ಕನ್ನು ಹಿಡಿದು ಇಬ್ಬಾಗ ಮಾಡಿದಾಗ ಅವ ಬಕಾಸುರನಾಗಿದ್ದ.
ಅವನು ಹಾಗೆ ನಾವು ಕೊಂದದ್ದಲ್ಲ, ಅವನು ನಮ್ಮಿಂದ ಹತನಾದದ್ದು,
ವಾತಾಸುರ ಆಗ್ರಾಸುರ.
ಆತ್ಮರಕ್ಷಣೆಗಾಗಿ ನಾವು ಕೊಂದು ಕಳೆದಂತಹದ್ದು,
ಅವನು ನಮ್ಮಿಂದ ಹತನಾದದ್ದು.
ಆ
ಆತ್ಮರಕ್ಷಣೆಗಾಗಿ ಎಲ್ಲವರನ್ನು ಕೊಂದು
ಮಾವ
ನಿಮ್ಮನ್ನು ಪ್ರಶ್ನಿಸುತ್ತಾ ಹೋದ್ರೆ ಸಾವಿರ ಸಾವಿರ ಪ್ರಶ್ನೆಗಳು ಹೋಗ್ತೇವೆ ನನ್ನಲ್ಲಿ.
ಒಳ್ಳೇದು.
ಆದುದರಿಂದ ಇವತ್ತು ನೀನ ನಾನು ತೀರ್ಮಾನ ಆಗಲಿಲ್ಲ.
ಮಾತಾಪಿತರಿಗೆ
ಏನ?
ಎಂತದ್ದು ನಾವು ಕೆಟ್ಟವರ?
ಆ
ನೀನು ಕೆಟ್ಟವ ಎಂಬುದು ಪ್ರಪಂಚಕ್ಕೆ ಗೊತ್ತುಂಟು.
ಮಾತುರ ನಿನ್ನನ್ನು ಕೊಂದು ಕೀರ್ತಿಯ ಪಡೆಯವು ಇಂದು.
ಆ.